ಮೊಳಕಾಲ್ಮೂರು ಪಟ್ಟಣದ ಕನ್ನಡ ಭವನದಲ್ಲಿ ಕನ್ನಡ ಪರ ಸಂಘಟನೆ ಸಮಾಜ ಪರಿವರ್ತನೆ ವೇದಿಕೆ ಹಾಗೂ ಟಿಪ್ಪು ಅಭಿಮಾನಿ ಬಳಗದ ವತಿಯಿಂದ ಕನ್ನಡ ರಾಜ್ಯೋತ್ಸವ ಹಾಗೂ ಹಜರತ್ ಟಿಪ್ಪು ಸುಲ್ತಾನ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಸಮಾಜ ಪರಿವರ್ತನಾ ವೇದಿಕೆಯ ಪರಮೇಶ್ವರ್ ಅವರು ಕನ್ನಡ ನಾಡಿನ ಬಗ್ಗೆ, ಟಿಪ್ಪುವಿನ ಜೀವನ ಚರಿತ್ರೆ ಹಾಗೂ ಸ್ವಾತಂತ್ರ್ಯ ಹೋರಾಟಗಾರ ಟಿಪ್ಪು ಸುಲ್ತಾನ್ ಬಗ್ಗೆ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ವಸೀಉಲ್ಲಾ, ಕಾಂಗ್ರೆಸ್ ಮುಖಂಡರು ಮೊಹಮ್ಮದ್ ಇಕ್ಬಾಲ್, ಬ್ಲಾಕ್ ಸಂಘಟನಾ ಕಾರ್ಯದರ್ಶಿಗಳು ಹಾಗೂ ಸಮಾಜ ಪರಿವರ್ತನಾ ವೇದಿಕೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಟಿಪ್ಪು ಅಭಿಮಾನಿ ಬಳಗದ ಅಧ್ಯಕ್ಷರು ಹಾಗೂ ನೂರ್ ಮೊಹಮ್ಮದ್ ರಫಿ ಮತ್ತು ಸೈಯದ್ ರಬ್ಬು ಸೇರಿದಂತೆ ಕನ್ನಡ ಪರ ಸಂಘಟನೆಗಳ ಸಮಾಜ ಪರಿವರ್ತನೆ ವೇದಿಕೆಯ ಟಿಪ್ಪು ಸುಲ್ತಾನ್ ವೇದಿಕೆಯ ಪದಾಧಿಕಾರಿಗಳು, ಟಿಪ್ಪು ಅಭಿಮಾನಿ ಬಳಗದ ಸದಸ್ಯರು ಹಾಜರಿದ್ದರು.
ಹಿಂದೂ ಜಗದಲ್ಲೇ ಒಂದು, ಹಿಂದೂ ಮುಸ್ಲಿಮರೆಲ್ಲ ಕೂಡಿ ಬೆಳೆವ ನಾಡಿದು, ಹಿಂದೂ ಮುಸ್ಲಿಮರೆಲ್ಲ ಕೂಡಿ ಬೆಳೆವ ನಾಡಿದು. ಒಂದು ಚಿನ್ನ ಬೆಳೆಯುವಂತ ಹೃದಯವಂತ ಸಿರಿಯಿದು, ಒಂದು ಚಿನ್ನ ಬೆಳೆಯುವಂತ ಹೃದಯವಂತ ಸಿರಿ.
ಹಾಗೂ ಹಜರತ್ ಟಿಪ್ಪು ಅಭಿಮಾನಿಗಳ ಬಳಗ ಮೊಳಕಾಲ್ಮೂರು ಇವರ ವತಿಯಿಂದ ಆಯೋಜಿಸಿರುವಂತಹ ಈ ಅರ್ಥಪೂರ್ಣ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತಹ ನನ್ನೆಲ್ಲ ಗೌರವಾನ್ವಿತ ಕನ್ನಡ ಪರ ಹಾಗೂ ಮೈಸೂರ ಹುಲಿ ಟಿಪ್ಪು ಅಭಿಮಾನಿಗಳ ಎಲ್ಲ ಗೌರವಾನ್ವಿತ ಪದಾಧಿಕಾರಿ ಮಿತ್ರರೇ, ಮತ್ತು ಈ ಕಾರ್ಯಕ್ರಮವನ್ನು ಉದ್ಘಾಟನೆಯ ಮೂಲಕ ನೆರವೇರಿಸಿ ಉದ್ಘಾಟನಾ ಭಾಷಣವನ್ನು ನೆರವೇರಿಸಿದಂತಹ ಸಹೋದರ ವಸೀಸರ್ ಅವರೇ, ಪರಮಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತನ್ನ ಹೇಳಿದ್ದಾರೆ. Who forget the history, he do not create the history. ಇತಿಹಾಸವನ್ನ ಅರಿಯದವರು ಇತಿಹಾಸವನ್ನ ಸೃಷ್ಟಿ ಮಾಡಲಾರರು. ಯಾರಿಗೆ ತನ್ನ ದೇಶದ ತನ್ನ ಶ್ರೇಷ್ಠ ನಾಗರಿಕತೆಯ ಪರಂಪರೆಯ ಇತಿಹಾಸ ಗೊತ್ತಿರುತ್ತೋ ಅವರು ಇತಿಹಾಸವನ್ನ ಸೃಷ್ಟಿ ಮಾಡ್ತಾರೆ. ಇತಿಹಾಸವನ್ನ ಮರೆತಂತಹ ಸಮುದಾಯ ಮತ್ತು ಸಮಾಜ ಗುಲಾಮಗಿರಿಗೆ ಒಳಗಾಗುತ್ತೆ. ನನಗನ್ಸುತ್ತೆ ಪರಮಪೂಜ್ಯ ಹಜರತ್ ಟಿಪ್ಪು ಸುಲ್ತಾನ್ ಅವರು ಅಂತಹ ಒಂದು ಇತಿಹಾಸವನ್ನ ಈ ದೇಶದ ಒಳಗಡೆ ಸೃಷ್ಟಿ ಮಾಡಿದ್ದಾರೆ ಅಂತ ಹೇಳಿ ನನಗಂತೂ ಅನ್ಸುತ್ತೆ ವೈಯಕ್ತಿಕವಾಗಿ. ಯಾಕೆ ಅಂತ ಅಂದ್ರೆ, ನಾವು ಒಂದು ಉಸಿರನ್ನ ಕೊಲ್ಲಬಹುದು, ತುಂಬಾ ಸುಲಭವಾಗಿ ಕೊಲ್ಲಬಹುದು, ಆದ್ರೆ ಗಳಿಸಿರುವಂತಹ ಹೆಸರನ್ನ ನಾಶ ಮಾಡುವಂಥದ್ದು ಯಾರಿಂದಲೂ ಕೂಡ ಸಾಧ್ಯ ಇಲ್ಲ. ಅಂತಹ ಹೆಸರನ್ನ ಭಾರತ ದೇಶದಿಂದ, ಆ ಕರ್ನಾಟಕದಿಂದ ಹಿಡಿದು ದೇಶ ವಿದೇಶಗಳಿಗೂ ಕೊಂಡೊಯ್ದಂತಹ ಕೀರ್ತಿ ಪತಾಕೆ ಯಾರಿಗೆ ಸಲ್ಲುತ್ತೆ ಈ ದೇಶದಲ್ಲಿ ಅಗ್ರವಾದ ಶ್ರೇಯಸ್ಸು ಅಂತ ಅಂದ್ರೆ ಅದು ಹಜರತ್ ಮೈಸೂರು ಹುಲಿ ಟಿಪ್ಪು ಸುಲ್ತಾನ್ ಅವರಿಗೆ ಸಲ್ಲುತ್ತೆ.
ನಾವು ಏನೆಲ್ಲ ಕತೆ ಕಟ್ಟುಕತೆಗಳನ್ನ ಕಟ್ಟಿ ಇಲ್ಲ ಸಲ್ಲದ ಸುಳ್ಳಿನ ಕಂತೆಗೆ ಮುತ್ತಿನ ಹಾರವನ್ನ ಪೋಣಿಸಿ ಒಬ್ಬ ವ್ಯಕ್ತಿಯನ್ನ ನಾಶ ಮಾಡ್ಬೋದು. ಆದ್ರೆ ಕಣ್ಣು ಮುಂದೆ ನಡೆದಿರ್ತಕ್ಕಂಥ ಚರಿತ್ರೆಯ ಒಳಗಡೆ ನಾವು ಮಾಡುವಂತಹ ಮೋಸ ಇದೆಯಲ್ಲ, ಒಬ್ಬ ವ್ಯಕ್ತಿಗೆ ಅಪಖ್ಯಾತಿಯನ್ನ ಅವಮಾನವನ್ನ ಮಾಡುವಂಥದ್ದು ಇದೆಯಲ್ಲ, ಅದು ಈ ಭಾರತ ದೇಶದ ಸಂವಿಧಾನಕ್ಕೆ ಮತ್ತು ಈ ಭಾರತ ದೇಶದ ಚರಿತ್ರೆಗೆ ಮಾಡ್ತಕ್ಕಂಥ ಮೋಸ ಅಂತ ನನಗಂತೂ ಅನಿಸುತ್ತೆ. ಯಾಕೆ ಅಂತಂದ್ರೆ ಇವತ್ತು ಹಜರತ್ ಟಿಪ್ಪು ಸುಲ್ತಾನ್ ಅವರು ಒಂದು ರಾಜಕೀಯ ಟೂಲ್ ಕಿಟ್ ಆಗಿದ್ದಾರೆ, ಒಂದು ರಾಜಕೀಯ ವಸ್ತುವಾಗಿ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೇವೆ. ಜಾತಿಯ ಆಧಾರದಲ್ಲಿ, ಧರ್ಮದ ಆಧಾರದಲ್ಲಿ ನೋಡುವಂತಹ ದೇಶದ್ರೋಹಿಗಳಿಗೆ ಟಿಪ್ಪು ಅರ್ಥ ಆಗೋದಿಲ್ಲ. ಯಾರು ವಿಶಾಲವಾದಂತಹ ಹೃದಯದಿಂದ, ವಿಶಾಲವಾದಂತಹ ಮನಸ್ಥಿತಿಯಿಂದ ನೋಡ್ತಾರೋ ಅವರಿಗೆ ಹಜರತ್ ಟಿಪ್ಪು ಸುಲ್ತಾನ್ ಅವರು ಅರ್ಥ ಆಗುತ್ತೆ. ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗಿದ್ದು ಏನು ಅಂತಂದ್ರೆ, slavers are enjoy the slavery. ಗುಲಾಮರು ಗುಲಾಮತನವನ್ನ ತುಂಬಾ ಆನಂದದಿಂದ ಅನುಭವಿಸ್ತಾ ಇದ್ವಿ. ನಮ್ಮನ್ನ ಇವತ್ತು ಜಾತಿಯ ಆಧಾರದಲ್ಲಿ ದೇಶವನ್ನ ಹೊಡಿತಾ ಇದ್ದಾರೆ, ಧರ್ಮದ ಆಧಾರದಲ್ಲಿ ದೇಶವನ್ನ ಹೊಡಿತಾ ಇದ್ದಾರೆ.